महाराज की, ನಲವತ್ವಾಡ ಶರಣರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಸುಮ್ನ ಕುಂತವ್ರ ಮಹಾರಾಜ ಕಿ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ, ಪರಮಾನಂದ ಮಾಧವಂ. ಜಗದಾದಿ ಜಗದ್ವಂದ್ಯ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಸದ್ಗುರು ಸಿದ್ಧಾರೂಢರ ಪಾದಾರವಿಂದದಲ್ಲಿ, ಮೌನಯೋಗಿ ಗುರುನಾಥಾರೂಢರ ಪಾದಾರವಿಂದದಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂತಹ ಸದ್ಗುರು ದಾನದಾನೇಶ್ವರಿಯಾಗಿರ್ತಕ್ಕಂತಹ ಜಗನ್ಮಾತೆಗೆ ಶರಣಿಗೆ ಅನಂತ ವಂದನೆಗಳನ್ನು ಸಮರ್ಪಿಸಿ, ಅದರಂತೆ ಯಾವ ಕ್ಷೇತ್ರದ ಪೂಜ್ಯ ಮಠದ ಅಧಿಕಾರಿಗಳಾಗಿರ್ತಕ್ಕಂತಹ ದಾನಮ್ಮ ತಾಯಿಯವರ ಪಾದಾರವಿಂದದಲ್ಲಿ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ, ಯಾವ ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ 14 ದಿನಗಳ ಪರ್ಯಂತರವಾಗಿ ತಮ್ಮ ಅಮೃತ ವಚನವನ್ನ ಉಣಬಡಿಸುವಂತಹ ಪೂಜ್ಯ ಶರಣರಿಗೆ ಅನಂತ ವಂದನೆಗಳನ್ನ ಸಮರ್ಪಿಸುತ್ತಾ, ಆಯಾವ ಸಂಗೀತ ಬಳಗದವರನ್ನ ಮೊದಲು ಮಾಡಿಕೊಂಡು ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುಧಿಯನ್ನ ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಶಿವ ಸ್ವರೂಪಿಗಳೇ, ಒಲೆಯಲ್ಲಿ ಅಟ್ಟುಂಬೊಡೆ ಹಗೆಯುಂಟು, ಧಗೆಯುಂಟು, ನಗೆಯುಂಟು. ತಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯಿಲ್ಲ, ಧಗೆಯಿಲ್ಲ, ನಗೆಯಿಲ್ಲ. ನೋಡು, ಪೂಜ್ಯ ಶರಣರಾಗಿರ್ತಕ್ಕಂಥವ್ರು ಅದ್ಭುತವಾಗಿರ್ತಕ್ಕಂತ ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರ, ಒಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯುಂಟು, ಧಗೆಯುಂಟು. ಅಂದ್ರೆ ಹಿಂದಿನ ಕಾಲದೊಳಗ ಒಲಿಗಳಂತಿದ್ದು, ಈಗಿನ ಕಾಲದೊಳಗ ಎಲ್ಲೋ ಒಂದ್ ಕಡೆ ಒಲೆ ಅದಾವ. ಒಲೆಯಲ್ಲಿ ಅಟ್ಟುಂಬಡೆ ಹೊಗೆಯುಂಟು, ಧಗೆಯುಂಟು, ಹಗೆಯುಂಟು. ಹೊಗೆ ಅಂತಂದ್ರ ಅಡ್ಗಿ ಮಾಡಬೇಕಾಗಿತ್ತಂದ್ರ ಕಟ್ಗಿ ಹಾಕ್ಲೇಬೇಕು, ಉರಿ ಹಚ್ಚಲೇಬೇಕು, ಅಡ್ಗಿ ಮಾಡ್ಬೇಕು. ಇವಾಗಿನ ಕಾಲದೊಳಗ ಮಳಿ ಕಡಿಮೆ ರೀ. ಹಿಂದಿನ ಕಾಲದೊಳಗ ಸಾಕಷ್ಟು ಮಳೆ ಆಗ್ತಿತ್ತು, ಕಟ್ಟಿಗೆಲ್ಲ ತೊಯ್ದಿರುತ್ತಿದ್ದು. ಅದ ಹೊತ್ನ್ಯಾಗ ಹೊಟ್ಟೆ ಹಸಿದಿರಬೇಕು, ಕಟ್ಟಿಗೆ ಆದ್ರೆ ಹಸಿ ಇರಬೇಕು, ಮಳಿ ಮಾತ್ರ ಚಾಲು ಧೋ ಅಂತ ಹನಿತಾ ಇರಬೇಕು. ಏನಾಗ್ತಿದ್ರ ಅವಾಗ ಪರಿಸ್ಥಿತಿ, ಅಡಿಗೆ ಮಾಡೋ ಪರಿಸ್ಥಿತಿ? ಹೊಗೆನೂ ಬರ್ತದ, ಹೊಗೆ ಬಂತಂದ್ರ ಏನಾಗ್ತದ್ರಿ? ಕಣ್ಣ ಹೊಗೆ ತುಂಬಿ ಕಣ್ಣಾಗ ಮೂಗ್ನ್ಯಾಗ ಕುಡೆ ಹೊಳಿ ಗಂಗವ್ವ ಕಾವೇರಿ ಎಲ್ಲ ಕೂಡ ಹರಿತದ. ಹೌದಿಲ್? ಹಂಗ ಹಿಂದಿನ ಕಾಲದೊಳಗ ಹಂಗಿತ್ತು. ಈಗಿನ ಕಾಲದೊಳಗ ಗ್ಯಾಸ್ ಬಂದವ್ರಿ. ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಕೇಳಿದ್ರೆ, ತಲೆಯಲ್ಲಿ ಅಟ್ಟುಂಬಡೆ ಹೊಗೆ ಇಲ್ಲ, ಧಗೆ ಇಲ್ಲ, ಹಗೆ ಇಲ್ಲ. ಹಿಂಗಂದ್ರೆ ಏನು ಅಂತ ಕೇಳಿದ್ರೆ, ಹಿಂದಿನ ಕಾಲದೊಳಗ ಶರಣರು 12ನೇ ಶತಮಾನದಲ್ಲಾಗಲಿ, ಸಿದ್ಧಾರೂಢವರು ಆಗಲಿ, ಗುರುನಾಥಾರೂಢರಾಗಲಿ, ಯಾವುದೇ ಶರಣರು ಆಗಲಿ ಏನ್ ಮಾಡಿದ್ದಾರೆ? ತಲೆಯಲ್ಲಿ ಅಟ್ಟುಂಬಡೆ ಹೊಗೆ ಇಲ್ಲ, ನಗೆ ಇಲ್ಲ, ಧಗೆ ಇಲ್ಲ ಅಂತ ಹೇಳಿದ್ದಾರೆ. ಹಿಂದೆ ಈಗ 42 ಶರಣರ ಪುರಾಣವನ್ನ ಇವ್ ಯಾವ್ರಿ ಹಿಂದೆ ಎಂದೋ ಅಡಿಗೆ ಮಾಡಿಟ್ಟಾರೆ. ನಾವು ನೀವು ಮಾಡಿರ್ತಕ್ಕಂತ ಅಡಿಗೆ ಹಿಂದ್ ಮಾಡಿದ್ 24 ಗಂಟೆ ಆದ್ಮೇಲೆ ಕೆಟ್ಟು ಹೋಗ್ತದೆ. ಈ ಅಡಿಗೆ ಕೆಟ್ಟು ಹೋಗ್ತದೆ. 12ನೇ ಶತಮಾನದಲ್ಲಿ ಆಗಿರ್ತಕ್ಕಂತಹ ಶರಣರಾಗಿರ್ಬೋದು, 100 ವರ್ಷದ ಹಿಂದೆ ಆಗಿರತಕ್ಕಂತಹ ಜ್ಞಾನಿಗಳಾಗಿರ್ಬೋದು, ಪಂಡಿತರಾಗಿರ್ಬೋದು, ಎಂತ ಅಡಿಗೆ ಮಾಡಿಟ್ಟಾರ ಅಂತ ಕೇಳಿದ್ರ, ಸೂರ್ಯ ಚಂದ್ರರ ಇರುವ ತನಕ ಕೂಡ ಅಡಿಗೆ ಕೆಟ್ಟು ಹೋಗಲಾರ್ದಂತ ಅಡಿಗೆಯನ್ನ ಮಾಡಿಟ್ಟಾರ. ಎಂತ ಅಡಿಗ್ರಿ? 40 ವಾಡ ಶರಣರ ಚರಿತ್ರೆ ಅನ್ನತಕ್ಕಂಥದ್ದು. ನೋಡು, ಬಹಳ ಶರಣರ ಚರಿತ್ರದ ಒಬ್ರಲ್ಲ ಇಬ್ರಲ್ಲ, ಅಂತ ಶರಣರ ಚರಿತ್ರೆಯನ್ನ ಓದಬೇಕು. ಓದಿದ್ರೆ ಏನಾಗ್ತದ ಅಂತ ಕೇಳಿದ್ರ ಅಂತಃಕರಣ ಶುದ್ಧಿ ಆಗ್ತದ. ಅಂತಃಕರಣ ಅಂತ ಎದಕ್ಕಂತಾರೆ ಅಂತ ಕೇಳಿದ್ರ, ಶರೀರ ಅಂತಸ್ತ್ವೇ ಸತಿ ಇತರ ಇಂದ್ರಿಯ ಸಹಾಯಕತ್ವಂ ಅಂತಃಕರಣತ್ವಂ ಅಂತ ಹೇಳ್ತಾ ಇದ್ದಾರೆ. ಇದು ಬೇಡ, ಅರ್ಥ ಆಗಲ್ಲ ಅಂತಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ಕುಡಿದ್ದಕ್ಕ ಏನಂತಾರ ಅಂತ ಕೇಳಿದ್ರ ಅಹಂಕಾರ, ಅಹಂಕಾರ ಅಂತ ಕರಿತಾ ಇದ್ದಾರೆ, ಅಂತಃಕರಣ ಅಂತ ಕರಿತಾ ಇದ್ದಾರೆ. ಮನ, ಬುದ್ಧಿ, ಚಿತ್ತ, ಅಹಂಕಾರ ನಾಲ್ಕು ಏನ್ ಕೂಡಿದ್ದೇದ ಏನದಲ್ಲ, ಇದಕ್ಕೇನಂತಾರ? ಅಂತಃಕರಣ ಅಂತ ಕರಿತಾ ಇದ್ದಾರೆ. ಈ ಅಂತಃಕರಣ ಅನ್ನತಕ್ಕಂಥದ್ದು ಶುದ್ಧಿ ಆಗಬೇಕಾಗಿತ್ತಂದ್ರೆ ಏನ ಮಾಡ್ಬೇಕ್ರಿ? ಈಗೇನ್ 14 ದಿನಗಳ ಪರ್ಯಂತರವಾಗಿ ಪೂಜ್ಯರ ವಾಣಿಯಿಂದ ಒಂದು ಶರಣರ ಪುರಾಣವನ್ನ ಕೇಳ್ತಾ ಬಂದ್ರೆ ಇಂದ ಅದ ಅಂತಲ್ಲ, ಯಾವ್ದಾದ್ರೂ ಒಂದು ಗ್ರಂಥೆಯನ್ನ ಪಠಣೆವನ್ನ ಮಾಡಬೇಕು, ಕೇಳ್ತಾ ಇರ್ಬೇಕು. ನಮ್ಗ್ ಓದಾಕ ಬರ್ಲಿಲ್ಲ ಅಂದ್ರು ಓದಾಕ ಬಂದ್ರ ಓದಬೇಕು, ಓದಾಕ ಬರ್ಲಿಲ್ಲ ಅಂದ್ರ ಏನ್ ಮಾಡ್ಬೇಕು? ಮತ್ತೊಬ್ಬರ ಕಡೆಯಿಂದ ಓದಿಸಾರು ಕೇಳಬೇಕು. ಇಂತ ಒಂದು ಸಮಾರಂಭದೊಳಗ ಪುರಾಣ ಪ್ರವಚನಗಳನ್ನ ಹಚ್ಚಿದ್ರು ಅಂತಂದ್ರ ನಾವು ಏನ್ ಮಾಡ್ಬೇಕ್ರಿ? ಕೇಳ ಪ್ರಯತ್ನ ಮಾಡ್ಬೇಕು.
ಕೇಳಿದಾಗ ಏನಾಗ್ತೈತ್ರಿ ನಮಗ? ಅಂತಃಕರಣ ಅನ್ನತಕ್ಕಂತ ಕನ್ನಡಿ ಸ್ವಚ್ಛ ಆಗ್ತದ. ಹೆಂಗ ಕನ್ನಡಿ ಒಳಗ ಧೂಳು ಬಿದ್ದಿತ್ತಂದ್ರ ನಮ್ಮ ಮುಖ ಕಾಣ್ತತೇನ್ರಿ? ಕಾಣೋದಿಲ್ಲ. ಆ ಕನ್ನಡಿ ಒಳಗಿನ ಧೂಳ್ ನಮ್ಮ ಮುಖ ಕಾಣಬೇಕಾಗಿತ್ತಂದ್ರ ಏನ್ ಮಾಡ್ಬೇಕಂತ ಕೇಳಿದ್ರ, ಕನ್ನಡಿ ಮ್ಯಾಗಿದ್ದಿರ್ತಕ್ಕಂತ ಧೂಳನ್ನ ಒರೆಸಬೇಕು. ಒರೆಸಿದಾಗ ಹೆಂಗ ನಮ್ಮ ಮುಖ ಅನ್ನತಕ್ಕಂಥದ್ದು ಸ್ವಚ್ಛವಾಗಿ ಚಂದವಾಗಿ ಕಾಣುತ್ತದೆಯೋ, ಹಂಗ ನಮ್ಮ ಅಂತಃಕರಣ ಅನ್ನತಕ್ಕಂಥದ್ದು ಸ್ವಚ್ಛ ಆಗಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕ್ರಿ? 1 ಕಿಲೋ ಸಾಬೂನ್ ಪುಡಿ ನೀರಾಗ ಹಾಕಿ ಘಟ ಘಟ ಕುಡಿದ್ರೆ ಸ್ವಚ್ಛ ಆಕತೇನ್ರಿ? ಇಲ್ಲ, ಜುಲಾಬ್ ಆಗ್ತದೆ. ಸ್ವಚ್ಛ ಆಗಬೇಕಾದ್ರೆ ಏನ್ ಮಾಡ್ಬೇಕಾದ್ರು ಪುರಾಣ ಪುಣ್ಯ ಕಥನಗಳನ್ನ ಓದಬೇಕು, ಪರಮಾತ್ಮನಲ್ಲಿ ಭಕ್ತಿಯನ್ನ ಮಾಡಬೇಕು, ಚಿಂತನೆಯನ್ನ ಮಾಡಬೇಕು. ಅಂತಃಕರಣ ಶುದ್ಧಿ ಆಗ್ತದ್ರಿ. ಅಂತಃಕರಣ ಅನ್ನತಕ್ಕಂಥದ್ದು ಹೆಂಗೈತಿ ಅಂತ ಕೇಳಿದ್ರ ಬಹಳ ಏನ್ ಮಾಡ್ತದ್ರಿ? ಅಂತಃಕರಣ ಶುದ್ಧಿ ಆಗಬೇಕಾದ್ರ ಬಹಳ ಕೆಲಸದ ರೀ, ಬಹಳ ಕೆಲಸದ. ಸದ್ಗುರುವಿನ ಸೇವಾ ಮಾಡಬೇಕು, ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಬೇಕು, ದಾನ ಧರ್ಮ ಪುಣ್ಯ ಪರೋಪಕಾರ್ಯಗಳನ್ನ ಮಾಡ್ಬೇಕಂತ. ಅಷ್ಟೇ ಅಲ್ಲದ ಶರಣರ ಸಂಘವನ್ನ ಮಾಡಬೇಕು. ಹಿಂಗೆಲ್ಲಾ ಮಾಡಿದಾಗ ಏನಾಗ್ತದೆ ಅಂತ ಕೇಳಿದ್ರೆ ಅಂತಃಕರಣ ಅನ್ನತಕ್ಕಂಥದ್ದು ಶುದ್ಧಿ ಆಗ್ತದೆ. ಶುದ್ಧಿ ದ್ವಾರ ಜ್ಞಾನ ಆಗ್ತದೆ, ಜ್ಞಾನ ದ್ವಾರ ಮೋಕ್ಷ ಅನ್ನತಕ್ಕಂಥದ್ದು ಆಗ್ತದೆ. ಅದಕ್ಕಾಗಿ ನೀವೆಲ್ಲ ನಿಮ್ಗೇನ್ ಹೇಳುವ ಅವಶ್ಯಕತೆನೇ ಇಲ್ಲ. ಈಗೆಲ್ಲ ಅಮ್ಮವರು ಅಪ್ಪಾಜಿಯವರು ಬಹಳ ಚಂದ ಹೇಳಿದ್ದಾರೆ. ನೀವಿಷ್ಟು ಕೊಡ್ತೀರಂತನ ಇಷ್ಟು ಚಂದ ಕಾರ್ಯಕ್ರಮ ಆಗ್ತದೆ ನೋಡ. ಅಮ್ಮ ಎಲ್ಲಿ ಹೋಗೋದಿಲ್ಲ, ಬೇರೆ ಊರಿಗೆ ಪ್ರವಚನ ಪುಣ್ಯ ಅಂದ್ರೆ ಹೇಳಲಿಕ್ಕೆ ಹೋಗೋದಿಲ್ಲ, ಆದ್ರೂ ಕೂಡ ಇಂಥ ಕಾರ್ಯಕ್ರಮ ಮಾಡ್ತಾರಂದ್ರೆ ಗ್ರೇಟ್. ಯಾಕಂತ ಕೇಳಿದ್ರೆ ನೀವು ಕೊಡ್ತೀರಂತ ಅವ್ರ ಕಾರ್ಯಕ್ರಮ ಮಾಡ್ತಾರೆ, ನೀವ ಕೊಡ್ಲಿಲ್ಲ ಅಂದ್ರೆ ಅವ್ರೆಲ್ ಮಾಡ್ಬೇಕ್ರಿ, ನಾವೆಲ್ ಮಾಡ್ಬೇಕು? ನಾವ್ ಏನು ಮಾಡಕ್ಕಾಗಂಗಿಲ್ಲ. ನೀವು ಕೊಟ್ಟಿರಂತಹ ಪರಮಾತ್ಮ ನಿಮಗ ಕೊಡ್ತಾನ. ನೀವು ಒಂದ್ ಕೈಯಿಂದ ಕೊಟ್ರೆ ಪರಮಾತ್ಮ ಎರಡು ಕೈಯಿಂದ ಕೊಡ್ತಾನಂತ ನೋಡ್ರಿ. ದಾನದ ಫಲದಿಂದ ಭೂನಾಥನಾಗುವನು, ದಾನದ ಫಲದಿಂದ ಭೂನಾಥನಾಗುವನು, ಭಾನು ಮಂಡಳವ ಛೇದಿಸಿ ತಾನೊಡೆಯನಹನು ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳು ಹೇಳ್ತಾ ಇದ್ದಾರೆ. ಅದೇ ಒಂದು ನಿಜಗುಣರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ವರಗುಣ ಯಾವುದು ಉದಾರ ಅಂತ ಹೇಳ್ತಾ ಇದ್ದಾರೆ. ವರಗುಣ ಯಾವುದು ಉದಾರ ಅಂತ ಪ್ರಶ್ನೆನೂ ಅವರೇ ಮಾಡಿದ್ದಾರೆ, ಉತ್ತರನೂ ಕೂಡ ಅವರೇ ಇಟ್ಟಿದ್ದಾರೆ. ವರಗುಣ ಯಾವುದು ಉದಾರ ಅಂತಂದ್ರೆ ಶ್ರೇಷ್ಠವಾಗಿರ್ತಕ್ಕಂತ ಗುಣ ಯಾವುದು ಅಂತ ಕೇಳಿದ್ರೆ ಉದಾರವಾಗಿರ್ತಕ್ಕಂತ ಗುಣ. ಅಂದ್ರೆ ನಾವು ಒಂದ್ ಕೈಲೆ ಕೊಟ್ರೆ ಪರಮಾತ್ಮ ಎರಡು ಕೈಲೆ ಕೊಡ್ತಾನ. ಅದ್ ಹೆಂಗ್ರಿ ಅಂತ ಕೇಳಿದ್ರೆ, 1 ಎಕರೆ ಹೊಲಕ್ಕ 4 ಸೇರೋ 5 ಸೇರೋ ಏನ್ ಮಾಡ್ತೀರಿ, ಕಾಳುಗಳನ್ನ ಭೂಮಿ ತಾಯಿ ಉಡಿ ತುಂಬ್ತೀರಿ. 4-5 ಸೇರು ಕಾಳ ಉಡಿಗಳನ್ನ ತುಂಬಿದ ಭೂಮಿಯ ಉಡಿಯನ್ನ ತುಂಬಿದ್ರೆ ಏನಾಗ್ತದ್ರಿ? 4-5 ತಿಂಗಳಿಗೆ 4-5 ಚೀಲ ಏನಾಗ್ತದ, ಕಾಳು ಬರ್ತದ. ವರ್ಷ ಗಂಟ್ಲೆ 2 ವರ್ಷ ಗಂಟ್ಲೆ ತಿನ್ನಬಹುದು. ಒಂದು ಫ್ಯಾಮಿಲಿ ಇದ್ರ 2 ವರ್ಷ ತಿನ್ನಬಹುದು.
ಏ ಅದ್ನ್ಯಾಕ್ ನಾವ್ ಭೂಮಿಗೆ ಚೆಲ್ಲೋಣ್ರಿ, ನಮಗೊಂದ್ ದಿನ ಊಟ ಆಗ್ತದ, 2 ದಿನ ಊಟ ಆಗ್ತದ ಅಂತಂದ್ರ ಏನಾಗ್ತದ್ರಿ? ಒಂದ್ ದಿನ ತಿಂದ್ರಿ, 2 ದಿನ ತಿಂದ್ರಿ 5 ಸೇರ್ ಕಾಳುಗಳನ್ನ. ಅದೇ 5 ಸೇರ್ ಕಾಳುಗಳನ್ನ ಭೂಮಿಗೆ ಏನಾಗ್ತ ಹಾಕಿದ್ರೆ ಏನಾಗ್ತದ? 2 ವರ್ಷ ತಿಂತೀರಲ್ಲ. ಹಂಗ ಇಂತಹ ಕಾರ್ಯಕ್ರಮದ ಸತ್ಪಾತ್ರ ದೋಡ ದಾನವಂ ಪುನರೇವ ಪುಣ್ಯಂ ಪುನರೇವ ಭಾಗ್ಯಂ ಪುಣ್ಯತ್ ವಸತಿ ಮೋಕ್ಷ ಪ್ರಯಾತಿ. ಶುಭಾಷಿತಕಾರ ಹೇಳ್ತಾ ಇದ್ದಾನೆ. ಹಿಂಗ ಸತ್ಪಾತ್ರಕ್ಕೆ ಕೊಟ್ರೆ ಏನಾಗ್ತದೆ? ಪರಮಾತ್ಮ ಒಂದ್ ಕೈಯಿಂದ ಕೊಟ್ರೆ 2 ಕೈಯಿಂದ ಕೊಡ್ತೀನಿ ಅಂತ ಪರಮಾತ್ಮನ ವಾಗ್ದಾನ ಆಗೈತೆ. ಒಂದ್ ಕೈಯಿಂದ ನಾ ಕೊಡಾಕ್ ಕಲಿತ್ರೆ ಇಡಾಕ ಜಾಗ ಇರಂಗಿಲ್ಲ. ನಿಮಗೇನು ಹೇಳೋ ಅವಶ್ಯ ಇಲ್ಲ, ಕೊಟ್ಟಿರಿ ಕೊಟ್ಟಿರಿ, ಇನ್ನು ಮುಂದ ಕೊಡ್ತೀರಿ. ಇದ್ರ ಬಗ್ಗೆ ಸಣ್ಣದೊಂದ್ ಅಕಾಡಿ ನಮ್ ಕಡೆ ಕತೀರಿ, ನಿಮ್ ಕಡೆ ಅಲ್ರಿ. ಒಂದ್ ಊರೊಳಗ ಒಬ್ಬ ರಾಜ ಇದ್ದ, ಒಬ್ಬ ಶ್ರೀಮಂತ ರಾಜ ಅಲ್ಲ, ಶ್ರೀಮಂತ. ಎಷ್ಟು ಶ್ರೀಮಂತ ಇದ್ದ ಅಂತ ಕೇಳಿದ್ರ ಆಗರ್ಭ ಶ್ರೀಮಂತ ಇದ್ದ. ಆದ್ರ ಗುಣ ಅನ್ನತಕ್ಕಂಥದ್ ಹೆಂಗ್ ಅಂತ ಕೇಳಿದ್ರ, ಮನೆಗೆ ಒಂದ್ ನಾಯಿ ಬಂದ್ರ ಸಹಿತ ಒಂದು ರೊಟ್ಟಿ ಒಗಿತಿದ್ದಿಲ್ಲ. ಮುಸ್ರಿ ಕೈಲೆ ಕಾಗಿ ಹೊಡೆಯಂಗಿಲ್ಲ ಅಂತ ಹೊಡೆಯಂಗಿಲ್ಲ ಅಂತಾರ ನೋಡ್ರಿ. ಹಂಗ್ರಿ ಕಾಯಿ ಬಂದ್ರ ಸಹಿತ ಹೊಡಿತಿದ್ದಿಲ್ರಿ, ಹೊಡಿತಿದ್ದ. ಅಂತ ಒಂದು ಜಿಪುಣವಾಗಿರ್ತಕ್ಕಂತ ಸಾವ್ಕಾರ ಅವನ ಮನೆಗೆ ಒಬ್ಬ ಜಂಗಮ ಮೂರ್ತಿ ಅಂದ್ರ ಸ್ವಾಮಿಗಳು ಅಂತಿರಲ್ಲ, ಐನಾರ್ ಅಂತಿರಲ್ಲ, ಅವು ಏನ್ ಮಾಡ್ತಿದ್ದ ಅಂತ ಕೇಳಿದ್ರ, ಒಂದು ದಿನ ಅವನ ಮನೆಗೆ ಸಂಚಾರವನ್ನ ಮಾಡ್ತಾ ಮಾಡ್ತಾ ಆ ಸಾವ್ಕಾರನ ಮನೆಗೆ ಭಿಕ್ಷಕ ಬರ್ತಾರ. ಮತ್ ಸಾವ್ಕಾರನ ಮನೆಗೆ ಭಿಕ್ಷಕ ಏನೋ ಒಂದು ಸಾವ್ಕಾರ ಆಗರ್ಭ ಶ್ರೀಮಂತದಾನ, ಏನೋ ಒಂದ್ ರೊಟ್ಟಿ ಕೊಡಬಹುದೇನೋ ಒಂದ ಆಸೆಯಿಂದ ಬರ್ತಾರ. ಆ ಸಾವ್ಕಾರಿಗೆ ಯಾಕೆ ಬಂದಿರ್ತದ ಅಂತ ಕೇಳಿದ್ರ, ಹಿಂದಿನ ಜನ್ಮದೊಳಗ ಅವ ಕೊಟ್ಟು ಕೊಟ್ಟು ಈಗಿನ ಜನ್ಮದೊಳಗ ಶ್ರೀಮಂತ ಆಗಿರ್ತಾನ. ಶ್ರೀಮಂತ ಆಗಿರ್ತಾನಲ್ಲ, ಹಂಗ ಅವ ಏನಾಗಿರ್ತಾನ ಅಂತ ಕೇಳಿದ್ರ, ಒಬ್ಬ ಜಂಗಮ ಮೂರ್ತಿ ಸಾವ್ಕಾರನ ಮನೆಗೆ ಭಿಕ್ಷುಕ ಬಂದಾಗ ಏನ್ ಮಾಡ್ತಾನ್ರಿ? ನಾಳೆ ಬಾ, ಇವತ್ತು ನಮನ್ ಕೊಡಾಕ್ ಏನೇ ಇಲ್ಲ, ನಾಳೆ ಬಾ ಅಂತಾನ. ಆಯ್ತಂತ ಹೇಳಿ ಏನ್ ಮಾಡ್ತಾನಂತ ಕೇಳಿದ್ರ, ಜಂಗಮ ಮೂರ್ತಿ ಮತ್ತೆ ನಾಳೆ ಬರ್ತಾನ. ನಾಳೆ ಬಂದಾನ ಇನ್ 2 ದಿನ ಬಾ ಅಂತ ಹೇಳ್ತಾನ ಸಾವ್ಕಾರ. ಆಯ್ತಂತ ಹೇಳಿ ಇನ್ನು 8 ದಿನ ಬಿಟ್ಟ ಬರ್ತಾನ. ಇನ್ನೊಂದ್ ತಿಂಗಳ ಬಿಟ್ಟು ಬಾ, ನನ್ನ ಬೆಳಿ ಬರ್ತದ, ಜೋಳ ಹಾಕಿದೀನಿ ಅವಾಗ ಕೊಡ್ತೀನಿ ಅಂತಾನ. ಆಯ್ತಂತೇಳಿ ಜೋಳದ ರಾಶಿ ಮಾಡೋ ಹೊತ್ತಿನೊಳಗ ಬರ್ತಾನ್ರಿ. ಅವಾಗ ಏನಂತಾನ ಕೇಳಿದ್ರ, ಇನ್ನೂ ರಾಶಿ ಮಾಡಿಲ್ಲ, ಇನ್ನೂ ಈಗ ತುಂಬಿಟ್ಟಿವಷ್ಟ, ರಾಶಿ ಮಾಡಿ ತುಂಬಿಟ್ಟಿವಿ, ಇನ್ನೂ ಅವ್ರಿಗೆ ಇವ್ರಿಗೆ ಕೊಡ್ಬೇಕಾಗತ್ತ, ಇನ್ 2 ದಿನ ಬಿಟ್ಟು ಬಾ ಅಂತ ಹೇಳ್ತಾನ. ಆದ್ರೂ ಕೂಡ ಅವನು ಬಿಡಂಗಿಲ್ಲ. ಯಾಕ? ಇವ್ ಬಿಡದಪ್ಪ, ಅವನು ಕೊಡದಪ್ಪ, ಇವನು ಬಿಡದಪ್ಪ, ಅವನು ಕೊಡದಪ್ಪ. ಯಾಕಂದ್ರೆ ಕೊಡಬಾರ್ದ ಅಂತ ನಿರ್ಧಾರ ಮಾಡಿರ್ತಾನ ಮನುಷ್ಯನೊಳಗ. ಇವನು ಕೂಡ ಅಷ್ಟ ಹಠ ಮಾರಿರ್ತಾನ. ಜಂಗಮ್ರ ಅಂದ್ರ ತಗುರು ಇರಂಗಿಲ್ರಿ, ಈ ಕಡೆ ಅಲ್ರಿ, ಮತ್ತ ಆ ಕಡೆ ಹೇಳತ್ರಿ.
ಬಿಡಬಾರ್ದಂತ ಇವನು ಹಠ ತೊಟ್ಟಿರ್ತಾನ, ಕೊಡಬಾರ್ದಂತ ಅವನು ಹಠ ಇರ್ತಾನ. ಹಿಂಗ ಏನೋ ಒಂದ್ ನೆವ ಮಾಡಿ ಏನೋ ಒಂದ್ ನೆವ ಹೇಳ್ತಿರ್ತಾನ. ಇವ ಬಿಡಾಕ ತಯಾರಿಲ್ಲ, ಅವ ಕೊಡಾಕ ತಯಾರಿಲ್ಲ. 1 ರೂಪಾಯಿನ ಒಂದ್ ಸೇರ್ ಕಾಳು ಕೊಟ್ರ ಹೋಗ್ಬಿಡ್ತಾನ ನಾವ್ ತನ್ನ ಪಾಡಿಗೆ ತಾನ. ಕೊಡಾಕ ತಯಾರಿಲ್ಲಲ್ಲ, ಇವನು ಬಿಡಾಕ ತಯಾರಿಲ್ಲ. ಹಿಂಗ ಮುಂದಕ್ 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 ಹಂಗ ಒಂದ್ ವರ್ಷ ಹೋತ್ರಿ. ಅವ ಬಿಡಾಕ್ ತಯಾರಿಲ್ಲ. ಅವಾಗ ಒಂದ್ ದಿನ ಏನ್ ಮಾಡಿದಂತ, ಗೊಂಜಾಳ ಹಾಕಿದೀನಿ, ಆ ಗೊಂಜಾಳ ರಾಶಿ ಆಗುವಾಗ ಬಾ ಅಂದ. ಆಯ್ತಂತೇಳಿ ಗೊಂಜಾಳ ರಾಶಿ ಇನ್ನೇನು ಗೊಂಜಾಳ ತೆನಿ ಮುರಿಯಾಕತ್ತಿದ್ರು ಬಂದ. ಗೊಂಜಾಳ ತೆನಿ ಮುರಿದು ಇನ್ ರಾಶಿ ಮಾಡ್ಬೇಕು, ಆ ಹೊತ್ತಿಗೆ ಬಾ ಅಂದ. ಮತ್ತ ಅದ ಹೊತ್ತಿಗೆ ಬರಾಕ್ ಹತ್ತಿದ. ಅವಾಗ ಏನ್ ತಿಳ್ಕೊಂಡಂತ, ಇವ್ ಯಾರೋ ಫೋನ್ ಮಾಡಿ ಹೇಳಕ್ ಹತ್ಯಾರ. ಕರೆಕ್ಟ್ ಏನ್ ಮಾಡ್ತಾನಿವ, ನಾ ಯಾವಾಗ ಬಾ ಅಂತೀನಿ ಅವಾಗ ಬರ್ತಾನಿವ. ಇವ ಯಾವಾಗ ಬಾ ಅಂತೀನಿ ಅವಾಗ ಬರ್ತಾನಲ್ಲ, ಇವ್ ಯಾರೋ ಫೋನ್ಯಾಗ ಕಾಂಟ್ಯಾಕ್ಟ್ ಅದಾರ, ಅದಕ್ ಇವು ಬರಾಕ್ ಹತ್ಯಾನಲ್ಲ, ಈಗ ಏನ್ ಮಾಡ್ಬೇಕು ಅಂತ ಮನಿಗ್ ಓಡ್ ಹೋಗ್ತಾರ. ಎಕ್ಸ್ಪ್ರೆಸ್ ರೀ ಗಾಡಿ ಟೈಮ್ ಆಗೈತಿ. ಹಂಗ ಇಲ್ಲಿ ಈ ಮನಿಗ್ ಓಡಿ ಹೋಗಿ ಹೆಂಡತಿಗೆ ಏನ್ ಹೇಳ್ತಾನ, ಹೇಳಿ ಏನ್ ಹೇಳ್ತಾನ ಅಂತ ಕೇಳಿದ್ರೆ, ಒಬ್ಬ ಜಂಗಮ ಬರ್ತಾನ, ಅವ ದಿನ ಏನ್ ಹೇಳಿದ್ರು ಒಟ್ಟ ಕೇಳವಲ್ಲ. ಒಂದ್ ವರ್ಷ ಆತಾವ್ ಕಾಡಾಕತ್ತಿ. ನಾ ಕೊಡುವಲ್ಲಿ ಅವ್ ಬಿಡುವಲ್ಲ, ಹೆಂಗ ಮಾಡೋ ಅಂತ ಕೇಳಿದ್ರಿ, ಈಗ ರಾಶಿ ತುಂಬಬೇಕದ, ಒಂದ್ ಸೇರ್ ಕಾಳು ಕೊಡಂತ ಭಿಕ್ಷಿಕ ಬಂದಾನ, ನನಗ್ ಕೊಡೋ ಮನಸ್ಸಿಲ್ಲ, ಆದ್ರ ಒಂದ್ ನಾ ಹೇಳಿದಂಗ ಕೆಲ್ಸ ಮಾಡುವಂತ ಹೆಂಡತಿಗೆ ಹೇಳ್ತಾನ. ಆಯ್ತು ಏನಾತು ಹೇಳು ಅಂತಂದ ಹೆಂಡತಿ. ಏನಾತು ಅಂತ ನಾ ಹೇಳ್ತೀನಿ, ಹೇಳ್ದಂಗ ಮಾಡ್ತಿ ಇಲ್ಲ ಅಂತ ಕೈ ಮ್ಯಾಗ ಕೈ ಹಾಕು ಅಂತಂದ. ಆಯ್ತು ಮಾಡ್ತೀನಿ ಹೇಳೋ ಪುಣ್ಯಾತ್ಮ ಅಂತಾಳೆ ಹೆಂಡತಿ. ನೀನು ನಾನು ಸತ್ತಂಗ ಮಾಡ್ತೀನಿ, ನೀ ಅತ್ತಂಗ ಮಾಡ. ಆಕೆ ಹಾ ಅಂದ್ಲ. ಅಲ್ಲ, ನನ್ನ ಗಂಡ ನೀ ಒಂದ್ ದೊಡ್ಡ ಕೋಣ ಇದ್ದಂಗದಿ, ಜೀವಂತ ಗಂಡನ ಏನ್ ಮಾಡುದು ಸತ್ತಂಗ ಹೆಂಗ? ನನ್ನ ಗಂಡ ಸತ್ತಾನತ್ ನಾ ಹೆಂಗ, ನನಗಾಗೋದಿಲ್ಲ. ಏ ನಾ ಸಾಯಂಗಿಲ್ಲ, ಸತ್ತಂಗ ಇರ್ತೀನಿ, ನೀ ಸುಮ್ಮ ಹೋಯ್ಕೋ ಬಡ್ಕೋ, ಮುಂದಿನ ನಾ ವಿಚಾರ ಮಾಡ್ತೀನಿ ಅಂದ. ಇಲ್ಲ ನನಗ ಆಗೋದಿಲ್ಲ ಅಂತಂದ್ಲಕಿ. ನನ್ನ ಗಂಡ ಸಾಯಿಲಾರ್ದ ನಾ ಹೆಂಗ್ ಸತ್ತಾನಂತ ಹೇಳಿ ನನಗ ಆಗೋದಿಲ್ಲ ಅಂತ. ಇಲ್ಲ ನನಗ ಏನ್ ಆಗೋದಿಲ್ಲ, ನೀ ನನ್ನ ಮಾತ್ ಕೇಳ್ತಿ ಇಲ್ಲ ಯಾರು ಹೊಡಿಲೋ ಅಂತಂದು ಹೆದರ್ಸಿದ. ಈಗಿನ ಗತೆ ಅವಾಗ ಗಂಡರ ಮಾತ ಹೆಂಡ್ರ ಕೇಳ್ತಿದ್ರಿ, ಇವಾಗ ಕೇಳಂಗಿಲ್ಲ ಬಿಡ್ರಿ. ಅವಾಗ ಏನಾಗಿತ್ತು ಅಂತ ಕೇಳಿದ್ರೆ ಹೆದರ್ಸಿದ, ಬೆದರ್ಸಿದ. ಆಯ್ತು ಅಂತ ಹೇಳಿ ಒಪ್ಕೊಂಡ್ಲು. ಒಪ್ಕೊಂಡು ಹೋಗಿ ಸತ್ತಾಂಗ ಒಂದ ಯೋಗ ಶಾಸ್ತ್ರವನ್ನ, ಯೋಗ ವಿದ್ಯವನ್ನ ಕಲಿತಿದ್ದ. ತನ್ನ ಪ್ರಾಣವನ್ನ ಮಸ್ತಕಕ್ಕೇರಿಸ್ಕೊಂಡು ಕೈಕಾಲು ಚಟಿಸಿಕೊಂಡು ಬಿದ್ದ. ಬಿದ್ದ ಹೆಂಡತಿ ಏನ್ ಮಾಡಿದ್ಲು, ಶುರು ಮಾಡಿದ್ರಿ. ಏನು ತನ್ನ ರಾಗ ಶುರು ಮಾಡಿದ್ಲು. ಬರೋ ಯಪ್ಪ ನನ್ನ ಗಂಡ ಸತ್ತಾನ, ಏನೋ ಆಯ್ತು, ಏನೋ ಏಕದಮ ಸತ್ತ ಅಂತ ಶುರು ಮಾಡಿದ್ಲು. ಅವಾಗ ಅವ್ರ ಕೂಡಿ ಇವ್ರ ಕೂಡಿ ಎಲ್ಲಾ ಊರ್ ಮಂದಿ ಕೂಡತ್ರಿ. ಆಳ ಮಕ್ಳು ಬಂದ್ ಏನ್ ಕೇಳ್ತಾರ, ಇನ್ನ ಇದ ಸಾವ್ಕಾರ ಚಲೋ ಇದ್ದಲ್ಲ ಯವ್ವ, ಏನಾಗಿತ್ತು ಅಂತ ಕೇಳ್ತಾ ಇದಾರೆ. ಯಪ್ಪ ಏನಾತೋ ಗೊತ್ತಿಲ್ಲ, ಕೈ ಕಾಲು ಚಟಿಸಿ ಬಿದ್ದಾನ, ಅಳಾಕ ಚಾಲೂ ಮಾಡಿದ್ಲು. ಅವಾಗ ಏನಾಯ್ತು ಅಂತ ಕೇಳಿದ್ರ ಆಳುಗಳು ನಾಡಿ ಒಂದ್ ಸ್ವಲ್ಪ ಹಿಡಿದು ನೋಡಿದ್ರು. ನಾಡಿ ಹಿಡಿದು ನೋಡಿದ್ರು. ಅವ್ ಏನಾಗಿತ್ತು ಅಂತ ಕೇಳಿದ್ರ, ಯೋಗ ವಿದ್ಯೆಯನ್ನ ಕಲಿತಿದ್ದಲ್ಲ, ತನ್ನ ಪ್ರಾಣವನ್ನ ಮಸ್ತಕಕ್ಕೆ ಏರಿಸ್ಕೊಂಡಿದ್ದ. ನಾಡಿ ಹಿಡಿದ್ರೆ ಏನು ಗೊತ್ತಾಗ್ಲಿಲ್ರಿ ಅವು ಆಳುಗಳಿಗೆ. ಅವ್ರ ಏನಂದ್ರ ಕೇಳಿದ್ರ, ಕರೇನ ಸಾವ್ಕಾರ ಹೋಗ್ಯಾರ ಯವ್ವಾರ ಅಂದ್ರು ಅವ್ರು. ಕರೇನ ಸಾವ್ಕಾರ ಹೋಗ್ಯಾರ ಯವ್ವಾರ ಅಂತ ಅಳಾಕ ಶುರು ಮಾಡಿದ್ರು. ಹಂಗ ಒಬ್ರಿಗೆ ಸುದ್ದಿ ಆಯ್ತು, ಇಬ್ಬರಿಗೆ ಸುದ್ದಿ ಆಯ್ತು. ಅವಾಗ ಏನ್ ಜಂಗಮ ಮೂರ್ತಿ ಮತ್ತು ಎಲ್ಲಿ ಬಂದ್ರಿ? ಅವನ ಮನೆಗೆ ಬಂದ. ಬಂದ ನೋಡಿದ, ಯಾಕವ್ವ ಏನಾಗೈತಿ? ಯಪ್ಪ ಸಾವ್ಕಾರ ಹಿಂಗಾಗ್ಯಾನ, ಸತ್ತು ಬಿಟ್ಟಾನ, ಏನಾಗೈತೆ ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಗ್ಯದ, ಹೆಂಗ ಮಾಡ್ಲಿ, ನನ್ನ ಸಂಸಾರ ಹೆಂಗ ತೂಗಿಸ್ಲಿ ಅಂತ ದುಃಖವನ್ನ ಮಾಡಾಕತ್ತಿದ್ಲು, ಎದಿಬಾಯ ಬಡ್ಕೊಳಕತ್ತಿದ್ಲು. ಅವಾಗ ಏನ್ ಮಾಡಿದ್ರಿ? ಜಂಗಮ ಹೊಕ್ಕನೇನ್ರಿ? ಅವಾಗ ಬ್ಯಾರೆ ಊರಿನ ಸಾವ್ಕಾರ ಎಲ್ಲರಿಗೂ ಬೇಕಾದವ್, ಹೆಂಗೋ ಬಂದೀನಿ ಹಂಗೋ ಬಂದೀನಿ, ಇನ್ ಇವ್ನು ಮಣ್ ಕೊಟ್ಟ ಹೋಗಬೇಕು ನೋಡ್ರಿ, ಹೆಂಗಾರು ಬಂದಿನ ನಾನ, ಊರಿ ಜನ, ಊರ ಜನ ಎಲ್ಲ ಬರ್ತದ, ನಾನ ಬಿಟ್ಟು ಹೋದ್ರ ಗೈರ, ಕಣ್ಣಿಲೆ ನೋಡಿ ಕಿವಿಲೆ ಕೇಳಿ ಬಿಟ್ಟು ಹೋದ್ರ ಗೈರ್ ಆಗ್ತೈತ್ರಿ ಸಾವ್ಕಾರನ. ನಾ ಮನ್ ಕೊಟ್ಟ ಹೋಗಬೇಕು ಅಂತ ಕುಂತ್ರಿ. ಅಂತೂ ತೊಳೆದ ಗೂಟಕ್ಕೆ ಬಡದು ಕುಂಡ್ರಿಸಿದ್ರ, ಅವ್ನ್. ಭಜನಾನು ಹಚ್ಚಿದ್ರು, ಚಾಲು ಆಯ್ತು. ಹಂಗ ಬೀಗರಿ ಬಿಜ್ಜಿರಿ ಅವ್ರಿಗೆ ಹೇಳಿ ಕಳ್ಸಿ ಇವ್ರಿಗೆ ಕಳ್ಸಿ ಎಲ್ಲಾರು ಬಂದ್ರಿ. ಮುಂದೆ ಹೆಣ್ಣು ಮಕ್ಕಳು ಬಂದ್ರು, ಎಲ್ಲಾ ನಡೀತಿ. ಇನ್ ಏನಾದ್ರೂ ಮಣ್ ಕೊಟ್ಟ ಹೋಗ್ಬೇಕಂತ ಗಜಿ ಕುಂತ. ಅವಾಗ ಹಗರ್ಕ ಸಣ್ಣ ಚುಗನ್ನ ಮಾಡಿ ನೋಡ್ತಾನ. ಯಾರು? ಸಾವ್ಕಾರ. ಅವ ಎಲ್ ಕೂತಿದ್? ಜಂಗಮೂರ್ತಿ ಇದ್ರಿಗೆ ಕೂತಿದ್ದಂತ್ರಿ, ಇದ್ರಿಗೆ ಕೂತಿದ್ದ. ಹಾ ಮಗನ ಎಲ್ಲ ಗೊತ್ತೈತ, ನಮಗ್ ಗೊತ್ತೈತ್ರಿ. ಆಮ್ಯಾಗ ಹೆಣ್ಣು ಮಕ್ಕಳು ಬಂದ್ರೆ, ಯಪ್ಪ ನನಗೇನ್ ಹೇಳಿದಿ, ನನಗೇನ್ ಕೊಟ್ಟಿ, ಬಂಗಾರ ಕೊಟ್ಟಿನ ಬೆಳ್ಳಿ ಕೊಟ್ಟಿ, ನನಗೇನ್ ಹೇಳಿದೆ ಅಂತ ಒಬ್ಬ ಮಗಳು ಅಳತಿದ್ಲು. ಏಕದಮ್ಮ ನನಗೇನಾಯ್ತು, ನಿನಗೇನಾಯ್ತಪ್ಪ, ನನಗ ಹೊಲ ನಮ್ಮ ಹೆಸರು ಹಚ್ಚಲಿಲ್ಲ, ಮನಿ ಹೆಸರು ನಮ್ಮ ಹೆಸರು ಹಚ್ಚಲಿಲ್ಲ, ಹಸ್ತನ ಹಿಂಗ ಸತ್ತು ಆದಿ ಅಂತ ಮಕ್ಕಳು ಅಳಕತ್ತಿದ್ರು. ಹಂಗ ಚಾಲು ಆಯ್ತು. ಇನ್ನೇನಪ್ಪಾ ಅಂತ ಟೈಮ್ 5 ಗಂಟೆ 6 ಗಂಟೆ ಆಯ್ತು. ಇನ್ನೇನ್ ಹೆಣ ಎತ್ತ ಏನಾಯ್ತು ಯಪ್ಪ. ಇನ್ನೇನ್ 6 ಗಂಟೆ ಆಗ್ಯದ, ಮಣ್ಣು ಮಾಡ್ಬೇಕು. ಇನ್ ಮನಿ ಮಂದಿ ದೂರ ದೂರ ಹೋಗ್ತಾರ, ದೂರ ದೂರ ಹೋಗಾಕ ಟೈಮ್ ಸಿಗಲ್ಲ, ಲಗುಟ ಮಣ್ಣು ಮಾಡಬೇಕಂತ ಹೇಳಿ ಹೆಣಕ್ಕ ಸಿಂಗಾರ ಮಾಡಾಕತ್ತಿದ್ರು, ಸಿದಿಗೆ ಒಳಗ್ ಕುಂಡ್ಸಾಕತ್ತಿದ್ರು. ಅವಾಗ ಸಣ್ಣಗೆ ಮತ್ತ ಚೂಗನ್ನ ತೆಗೆದು ನೋಡ್ತಾನ, ಮತ್ತ ಇದ್ರಿಗೆ ನಿಂತಾನ್ರಿ ಜಂಗಮ ಮೂರ್ತಿ. ಮತ್ತ ಇದ್ರಿಗೆ ಕುಂತಾನ, ಮತ್ತ ಕಣ್ಣು ಮುಚ್ಚಿದ, ಏನಂತ ಆಗಲೇ ಬಿಡ್ಲ. ಆತ ಹೊತ್ಕೊಂಡು ಕತಿ ಹೇಳಿದ್ರ ಬಾಳ ಚಂದ ಐತ್ರಿ, ಅರ್ಧ ತಾಸ ಹೋಗತ್ತಿದ್ರು ವರ್ಣನೆ ಮಾಡಿದ್ರ ಬ್ಯಾಡ. ಮುಂದೆ ಹೋಗಿ
ನಾಳೆಗೆ ಇದನ್ನ ಹೇಳಕತ್ರಲ್ರಿ.
ಸ್ಮಶಾನಕ್ಕ ಹೊಂಟ್ರು. ಹೋಗಿ ಏನ್ ಮಾಡಿದ್ರಂತ ಕೇಳಿದ್ರ, ತಾಯಿ ಅವ್ನ ಹೆಣ್ಣು ಹೇಳ್ತಾಳ, ನಿಮ್ಮ ಅಪ್ಪ ಸತ್ತಿಲ್ಲ ಯಪ್ಪ, ನಿಮ್ಮ ಅಪ್ಪ ಏನೂ ಆಗಿಲ್ಲ ಅಂತ ಆಕೆ ಹೇಳಕತ್ತಾಳ. ಯವ್ವ, ಏನ್ ಮಾಡುದಿಲ್ಲ, ನಮ್ಮ ಹಣಿಬಾರ ಸುಮಾರು ಐತಿ. ಯಾರ ಮಕ್ಳು ಆಯ್ತ್ ಸತ್ ಹೇಳಿದ್ರು ಯಾರು ನಂಬುವಲ್ರಿ. ನಿಮ್ಮ ಅಪ್ಪ ಸತ್ತಿಲ್ಲ ಯಪ್ಪ, ನಿಮ್ಮ ಅಪ್ಪಗೆ ಏನೂ ಆಗಿಲ್ಲ ದುಃಖದಾಗ ಅಂತಾಳ ನಮ್ಮ ಅವ್ವ ಅಂತ ಹೇಳಿ ಏನ್ ಮಾಡ್ತಾರಂತ, ಯವ್ವ ನಮ್ಮ ಹಣಿಬಾರ ಸುಮಾರು ಐತಿ, ನಾವ್ ಏನ್ ಮಾಡುದು, ಭಗವಂತ ಹೋದ, ಧೈರ್ಯ ಮಾಡ್ಕೋ ಯವ್ವ ಅಂತ ಮಕ್ಕಳು ಹೇಳಕತ್ತಿದ್ರು. ಹಂಗಾಟ್ ಹಿಂಗಾಟ್ ಕೂಡಿ ಕುಣಿ ಒಳಗ ಇಟ್ರು. ಇಟ್ಟಾಗ ಮಣ್ಣು ಮುಚ್ಚಾಕತ್ತಿದ್ರು. ಅವಾಗ ಒಂದು ಮಾತು ಹೇಳ್ತಾರೆ, ಯಾರ ಕಡೆ ಇದ್ದಾರ ಮೋತಿ ನೋಡವ್ರಿದ್ರು ನೋಡ್ರಿ, ಕಡೆ ಮೋತಿ ಮುಚ್ಚಿದ ಮ್ಯಾಗ ಮೋತ್ ಸಿಗಂಗಿಲ್ಲ ಅಂತ ಅಂದ್ರು. ಅವಾಗ ಏನ್ ಜಂಗಮ ಮೂರ್ತಿ ಮಾತ್ ಹಗರ್ಕ ಕಣ್ಣು ತೆಗೆದ ನೋಡಿದ ಅವ ಸತ್ತಿದ್ದ ಸಾವ್ಕಾರಲ್ಲ, ಅವಾಗ ಇದ್ರಿಗೆ ನಿಂತಿದ್ರಿ ಕುಣಿಯಾಗ. ಯಾಕ ಪಾದ ಇಡಬೇಕಲ್ಲ ಮತ್ತೆ ತಲಿ ಮೇಲೆ ಇದ್ರಿಗೆ ನಿಂತಿದ್ದ. ಅವಾಗ ಏನಾದ್ರೂ ಮುಖ ನೋಡ್ರಿ ಅಂದಾಗ ಜಂಗಮ ಮೂರ್ತಿ ಏನಂದತ್ತ, ಒಂದ್ ಸ್ವಲ್ಪ ಅವನ್ ಜೋಡ ಮಾತಾಡ್ಬೇಕಾಗೈತ್ರಿ, ಒಂದ್ 2 ನಿಮಿಷ ನನಗ ಅವಕಾಶ ಕೊಡ್ರಿ ಅಂದ ಜಂಗಮ. ಅವಾಗ ನಾಲ್ಕ್ ಮಂದಿ ಕುಡಿಯಾಗ ನಿಂತಿದ್ರಲ್ಲ, ಅವ್ರು ಚಲೋ ಇರ್ತಾರೆ ಅಂದ್ರೆ ಏನ್ರಿ ಅವ್ರು? ಫುಲ್ ದೇವಿ ಹೊಕ್ಕಿರ್ತಾವ ಅದ್ರೊಳಗೆ. ಅವ್ರೇನಂದ್ರ ತಮ್ಮ ಭಾಷೆದೊಳಗ, ಇವೇನ್ ಇವನ ಮಾತಾಡ್ತಾನಪ್ಪ, ಇವನ್ ದೊಡ್ಡ ಪವಾಡ ಪುರುಷ ನೋಡ್ರಿ ಇವ. ಸತ್ತ ಹೆಣದ ಕೂಡ ಮಾತಾಡ್ತಾನಂತ ನೋಡ್ರಿ, ದೊಡ್ಡ ಪವಾಡ ಪುರುಷ ಅವ. ದೊಡ್ಡ ಜಂಗಮ ಮೂರ್ತಿ. ಇವ್ರು ಮಾತಾಡ ಚಾಲು ಮಾಡಿದ್ರ. ಅದ್ರಾಗ ಒಬ್ಬ ಏನ್ ಮಾಡಿದ, ಈ ಏನ್ ಮಾತಾಡ್ತಾನ ಮಾತಾಡ್ಲಿ, ಸುಮ್ ಬಿಟ್ಟು ಬಿಡ್ರು ಅಂತ ಅದ್ರಾಗ ಒಬ್ಬ ಅಂದ. ಆಯ್ತಂತ ಹೇಳಿ ಜಂಗಮ ಮೂರ್ತಿ ಒಳ ಕೆಳಗೆ ಇಳಿದು ಕಿವ್ಯಾಗ ಹೇಳಿದ, ಸಾವ್ಕಾರ, ಇನ್ನು ಸ್ವಲ್ಪದ ಕುತ್ತಿಗೆ ಮಠ ಮಣ್ಣು ಹಾಕ್ಯಾರ, ಇನ್ನಾದ್ರೂ ಏನಂತಿ? ಅವಾಗ ಸಾವ್ಕಾರ ಹೇಳ್ತಾನ, ನೀ ನಾನು ಏನೋ ಬೇಡೋದಿಲ್ಲ ಹೌದಿಲ್ಲ? ನೀ ನಾನು ಏನೋ ಬೇಡೋದಿಲ್ಲ ಹೌದಿಲ್ಲ? ಇಲ್ಲ ಮಾರಾಯ, ನೀನ್ ಏನೂ ಕೊಡಬೇಡ, ನೀ ಏನು ದಾನ 1 ರೂಪಾಯಿ ಅಲ್ಲ, 1 ಪೈಸಾ ಸಹಿತ ಕೊಡಬೇಡ. ಹೇಳಂದ. ಹಂಗ ನನ್ ಕೈ ಮ್ಯಾಗ ಕೈ ಹಾಕಂದ. ನೀವ್ ಹೊಳ್ ನನ್ ಬೇಡುದಿಲ್ಲ ಅನ್ನುವಂಗ ಕೈ ಮ್ಯಾಲ ಕೈ ಹಾಕಿದಿ, ನಾ ಕಣ್ ತೆಗಿತೀನಂದ. ಇಲ್ಲ ಮಾರಾಯ, ನಿನಗೆ ಏನೂ ಬೇಡಂಗ, ಏನೂ ಕೊಡಬೇಡ ನನಗಂದ. ಯಾರು? ಜಂಗಮ ಮೂರ್ತಿ. ಆಯ್ತಂತ ಹೇಳಿ ಕಣ್ಣು ತೆಗೆದು ಬಿಟ್ಟ. ಕಣ್ಣು ತೆಗೆದು ಎದ್ದು ಮಂತಕ ಸಾವ್ಕಾರ ಮನುಷ್ಯ ರೀ ಕಸು ಎದ್ದು ಬಿಟ್ಟು ಎದ್ದು ಓಡಾಕತ್ತಿ ಬಿಟ್ಟ ಮನೆಗೆ. ಮಣ್ಣು ಕೊಡಾಕ ಎಲ್ಲೆಲ್ಲಿ ಕೂತಿರ್ತಾರೆ, ಅಲ್ಲೊಬ್ರು ಇಲ್ಲೊಬ್ರು ಅಲ್ಲ ಗುಂಪು ಗುಂಪಾಗಿ ಕೂತಿರ್ತಾರ. ಯಾವಾಗ ಇವ್ ಎದ್ದು ಓಡಾಕತ್ತಿದಲ್ಲ, ಹೆಣ ರಣ ಎದ್ದೈತಂತ ಇವ್ರು ಓಡಾಕತ್ತಿದ್ರಿ. ಹೆಣ ರಣ ಎದ್ದೈತಿ ಮಾರಾಯ ಸಾವ್ಕಾರ, ಏನಾಗ್ಯ ರಣ ಎದ್ದೈತಿ, ಹಿಡ್ಕೊಂಬರ್ರಿ ಹೊಳ್ಳಿ ಕುಣ್ಯಾಕ ಕುಣ್ಸುನ್ ಅಂತ ಹೇಳಿ ಹಿಂದಿಂದ ಮಂದಿ ಓಡಾಕತ್ರಿ. ಮಂದಿ ಓಡಾಕ್ ಹತ್ತಿರೊಳಗ ಅಲ್ಲಿ ಏನ್ ಹೆಂಡತಿ ಒಳಗ ಹತ್ಕೋತ ಕುಂತಿದ್ಲಲ್ಲ, ಹೆಂಡತಿ ಬಯಾಕತ್ತಿದ್ಲ, ಏನ್ ಹೆಣ ಎತ್ತಿ ಯಾಕ ಬಂದಿ?
ಯಾಕ ಬಂದಿ ಎತ್ಕೆ, ಯಾಕ ಏನಾಯ್ತು? ನನ್ನ ಮಣ್ಣ ಮುಚ್ಚಾಕ್ತ, ನನ್ನ ಒಟ್ಟ ಜಂಗಮ ಏನ್ ಮಾಡ್ಯಾನ, ನನ್ನ ಕಡೆ ಒಂದು ದುಡ್ಡುನು ತಗೋದಿಲ್ಲ ಅಂತ ಕೈ ಮ್ಯಾಗ ಕೈ ಹಾಕಿಸ್ಕೊತಾನ, ಅದಕ್ ಓಡಿ ಬಂದೀನಿ ಅಂತ ಕೇಳಿದಂತ ಹೆಂಡತಿಗೆ ಅವಕಾರ ಹೆಂಡತಿ ಹೇಳ್ತಾಳ, ನಿನ್ ಹೆಣ ಎತ್ಲಿ, ನಿನ್ನ ಹೆಣ ಎತ್ಲಿ, ಯಾವಾಗ ಸತ್ತಿದ್ರ ಚಲೋ ಇತ್ತು, ಕರೆ ಕರೆ ಸತ್ತಿದ್ರ ಚಲೋ ಇತ್ತು, ಯಾಕ ಅಂತ ಕೇಳ್ತಾನ. ಯಾಕಂತ ಕೇಳಿದಾಗ ನಿನ್ನ ಹೆಣಕ್ಕಾಗಿ 2 ಲಕ್ಷ ಖರ್ಚಾಗೈತಿ, ನಿನ್ನ ಹೆಣಕ್ಕಾಗಿ 2 ಲಕ್ಷ ಖರ್ಚಾಗೈತ, ಕೊಟ್ಟಿದ್ರ ಸುಮ್ನ ಹೋಗಿದ್ದ, ಇನ್ ಸತ್ರ ಚಲೋ ಇತ್ತು ಅಂತಂದ್ ಹೆಂಡತಿ ಅಂದ್ಲ. ಹಾ ಅಂದ, ಅವಾಗ ಖಲಾಸ ಆದ ನೋಡ್. ನಿಜವಾಗ್ಲೂ ಸರಿ ನೋಡ್ರಿ, 1 ರೂಪಾಯಿ ಕೊಟ್ರೆ ಜಂಗಮ ಮೂರ್ತಿ ತಣ್ಣಗ ಹೋಗ್ತಿದ್ದ. ಏನಾತ್ರಿ, 1 ರೂಪಾಯಿ ಕೊಡ್ಲಾರ್ಕ 1 ಲಕ್ಷ ಕಳ್ಕೊಂಡ.
ಪುಷ್ಪಾಂಜಲಿ ಟೈಮ್.
ಅದಕ್ಕ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನು ಬೇಡದು ಮುಂದೆ ಕಟ್ಟುವುದು ಬುದ್ಧಿ ಸರ್ವಜ್ಞ ಅಂತ ಸರ್ವಜ್ಞ ಕವಿಯು ಹೇಳಿದಂತೆ. ಇರ್ಲಿ, ಈ ಕಾರ್ಯಕ್ರಮವನ್ನ ಅಂದವನ್ನ ಮಾಡಿದ್ರಿ, ಚಂದವನ್ನ ಮಾಡಿದ್ರಿ. ನಿಮಗೆಲ್ಲರಿಗೂ ದೇವಿ ದಾನಮ್ಮ ದೇವಿಯಾಗಿರುವ, ಗ್ರಾಮ ದೇವತೆ ದಾನಮ್ಮ ದೇವಿಯಾಗಿರ್ಬೋದು, ಯಾವ ದೇವರ ಹೆಸರಂತೂ ಗೊತ್ತಿಲ್ಲ ನನಗ, ಸಿದ್ದರಾಯ ಅಜ್ಜನವರಾಗಿರ್ಬೋದು, ನಿಮಗ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ಆಯುಷ್ಯ ಐಶ್ವರ್ಯವನ್ನ ಕಾಪಾಡ್ಲಿ ಅಂತ ಹೇಳುತ್ತಾ ಒಂದೆರಡು ಅಪರೂಪ ಸೇವೆಗಳನ್ನ ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ನರೋಂ ತತ್ಸತ್ ಪರಬ್ರಹ್ಮಣೇ ನಮಃ. ಜೈ.